ಕಡಂಗದಲ್ಲಿ ಬೃಹತ್ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಐದು ಜೋಡಿಗಳಿಗೆ ಕಂಕಣ ಭಾಗ್ಯ ಎಸ್ವೈಎಸ್ ಎಸ್ಕೆ ಎಸ್ಎಸ್ಎಫ್ ಸಂಘಟನೆಯಿಂದ ಆಯೋಜನೆ ವರದಿ ಝಕಾರಿಯಾ ನಾಪೋಕ್ಲು ಸುನ್ನಿ ಯುವಜನ ಸಂಘ ಹಾಗೂ ಸಮಸ್ತ ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಕಡಂಗ ಶಾಖೆಯ ಸಹಯೋಗದಲ್ಲಿ ಕಡಂಗ ಕೊಕ್ಕಂಡಬಾಣಿ ದರ್ಗಾ ಶರೀಫ್ ಆವರಣದ ಸಂಶುಲ್ ಉಲಾಮಾ ನಗರದಲ್ಲಿ ಐದು ಬಡ ಹೆಣ್ಣು ಮಕ್ಕಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು ಕೊಡಗು ಜಿಲ್ಲಾ ಖಾಜಿಗಳಾದ ಸಯೀದ್ ಮೊಹಮ್ಮದ್ ಕೊಯಾ ಜಮಲು ಲೈಲಿ ತಂಗಳ್ ನಿಖಾ ಕಾರ್ಯಕ್ರಮಕ್ಕೆ ನೇತೃತ್ವ ವಹಿಸಿ ಮಾತನಾಡಿ ಸಂಘಟನೆ ಹಮ್ಮಿಕೊಂಡ ವಿವಾಹ ಕಾರ್ಯಕ್ರಮ ನಿಜಕ್ಕೂ ಶ್ಲಾಘನೀಯವಾಗಿದೆ ಇಂದು ಐದು ಕುಟುಂಬ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಇವರ ದಾಂಪತ್ಯ ಜೀವನ ಸುಖ ಸಮೃದ್ಧಿಯಿಂದ ಕೂಡಿರಲಿ ಇಂತಹ ಕಾರ್ಯಕ್ರಮ ಇಲ್ಲದಿದ್ದರೆ ಬಡ ಮಕ್ಕಳು ಅನಾಥರು ವಿವಾಹವಾಗಲು ಕಷ್ಟಸಾಧ್ಯ ಎಂದು ಆಶೀರ್ವಚನ ನೀಡಿದರು

തന്നെ കരസ്പർശനം പ്രിയപ്പെട്ടവർക്ക് വഴി കാണിച്ചു ആ പെണ്ണ് യും സഹായ കരി എന്ന് പറഞ്ഞുകൊണ്ട് കടകയുടെ അല്ലെങ്കിൽ കർണാടകയുടെ അല്ലെങ്കിൽ വിരാജപേട്ടയുടെ അല്ലെങ്കിൽ കൊടകിന്റെ പരിസരങ്ങളിൽ കൂടി കഴിയുന്ന പാവപ്പെട്ട പെൺകുട്ടികൾക്ക് ഏകദേശം മൂന്നര അല്ലെങ്കിൽ മൂന്നേ കാൽ പോകലോളം സ്വർണം

നിങ്ങൾക്ക് ഞാൻ നിങ്ങളുടെ മകൻ സജിനമായ നിങ്ങൾ എനിക്ക് മതും വരന്മാരുടെ ഉത്തരവാദിത്തപ്പെട്ട കാര്യങ്ങളുമായി ബന്ധപ്പെട്ടവർ ചടങ്ങിൽ എത്തിച്ചേർന്ന പ്രിയമില്ലാത്ത സർവാധികനായ സദസ് ചെയ്യുന്നത് സന്തോഷകരമായ ഒരു വിഷയത്തിലാണ് നമുക്ക് അഞ്ചു കുടുംബങ്ങൾ കുടുംബ ബന്ധം ചേർക്കുക അതാണല്ലോ അനുവിന്റെ ബന്ധമില്ലാത്ത പരിചയമില്ലാത്ത പലരും

അത്ര വലിയ സംഭവം ഒന്നുമല്ല വളരെ ദൂരെ നിൽക്കുന്നതുകൊണ്ട് ಸಹಕರಿಸಿದ್ದಾರೆ ಮಾತ್ರವಲ್ಲ ಈ ತಡಂಗದ ಜನತೆಯೊಂದಿಗೆ ಸಹಕರಿಸಿರುವುದು ನಮ್ಮ ಎಡಪಾಲದ ಜನತೆ ನಮ್ಮ ಕಿಕ್ಕರೆಯ ಜನತೆ ಎಲ್ಲರೂ ಸಹ ಕೈ ಜೋಡಿಸುವುದರ ಫಲವಾಗಿ ಐಕ್ಯತೆಯ ಸಂಕೇತವಾಗಿದೆ ಐಕ್ಯತೆಯ ಪ್ರತಿಫಲವಾಗಿದೆ ಈ ಒಂದು ತಡಂಗ ಈ ಮಹಲಿನಲ್ಲಿ ಒಟ್ಕಂಡಮಾಣೆ ಮಕಾಂ ಪರಿಸರದಲ್ಲಿ ಇದೀಗ ನೆರೆಯುವ ಈ ಜನ ಸ್ತೋಮ ಇದೀಗಾಗಲೇ ನಮ್ಮ ನಿರೂಪಣೆ ಮಾಡುವ ಸಹೋದರ ಹೇಳಿರುವ ಮಾತು ನೀವು ಕೇಳಬಹುದು ಈಗಾಗಲೇ ಎಂಟು ಗಂಟೆಯ ಹೊತ್ತಿಗೆ ನಮ್ಮ ಸಹೋದರಿಗೆ ನಾವು ಮಾಡಿಕೊಟ್ಟಂತಹ ಸಂಪೂರ್ಣವಾಗಿ ಎಲ್ಲ ಮಿಗಿಲ ಕಡಂಗ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೋಡೀರಾ ಪ್ರಸನ್ನ ತಮ್ಮಯ್ಯ ಮಾತನಾಡಿ ಐದು ಬಡ ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ಹೊಸ ದಾರಿಯನ್ನು ಕಂಡುಕೊಳ್ಳಲು ಸಂಘಟನೆ ಅವಕಾಶ ನೀಡಿದೆ ಇದೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಎಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು ಅಂತ ಒಂದು ಧರ್ಮ ಕಾರ್ಯವನ್ನ ಇವತ್ತು ಈ ಎಸ್ ಕೆ ಎಸ್ ಎಸ್ ಎಫ್ ಹಾಗೂ ಎಸ್ ವೈ ಎಸ್ ಎಸ್ ಈ ಯೂನಿಟ್ ಅವರು ಯುವ ಕೈಗೊಂಡಿದ್ದಾರೆ ಒಂದು ಐದು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡುವುದರ ಮುಖಾಂತರ ಅವರ ಜೀವನದಲ್ಲಿ ಒಂದು ಹೊಸ ದಾರಿಯನ್ನು ಕಂಡುಕೊಳ್ಳಲಿಕ್ಕೆ ಅವರಿಗೆ ಒಂದು ಅವಕಾಶವನ್ನ ನೀಡಿ ನೀಡಿದೀರ ಈ ದೊಡ್ಡ ಕಾರ್ಯವನ್ನ ಆ ದೇವರು ನಿಮಗೆ ನಿಮ್ಮ ಕುಟುಂಬಕ್ಕೆ ನಿಮ್ಮ ಮುಂದಿನ ಎಲ್ಲ ಕಾರ್ಯಗಳಿಗೆ ಆ ದೇವರು ಎಲ್ಲ ರೀತಿಯ ಆಶೀರ್ವಾದವನ್ನು ನೀಡಲಿ ಅಂತ ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈಗಾಗಲೇ ನನ್ನನ್ನ ಹಲವು ಬಾರಿ ಈ ಕಾರ್ಯಕ್ರಮಕ್ಕೆ ನೀವು ಕಟ್ಟಿದ್ದೀರಾ ಹಾಗೆ ಈ ವರ್ಷವೂ ಸಹ ನನಗೆ ಈ ವೇದಿಕೆಯಲ್ಲಿ ಹಂಚಿಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ತಾವು ನೀಡಿದ್ದೀರಾ ತಮಗೆ ನನ್ನ ಹೃದಯ ಪೂರ್ತಿ ಕೂಡ ಒಂದು ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ ಹಾಗೆ ಇವತ್ತು ಈ ಕಡಂಗದಲ್ಲಿ

ಕಡಂಗ ಸಂಘಟನೆ ಮಾಡುತ್ತಿದೆ ಈ ಸಂಘಟನೆ ಬಡ ಹೆಣ್ಣು ಮಕ್ಕಳ ವಿವಾಹ ಕಾರ್ಯಕ್ರಮ ಆಯೋಜಿಸುವ ಮೂಲಕ ಮಾದರಿಯಾಗಿದ್ದಾರೆ ಎಂದರು ಅಂತಾರಾಷ್ಟ್ರೀಯ ಮಟ್ಟದ ಪ್ರಖ್ಯಾತ ವಾಗ್ಮಿ ನೌಷದ್ ಬಾಕವಿ ತಿರುವನಂದಪುರಂ ಧಾರ್ಮಿಕ ಮತ ಪ್ರವಚನ ನಡೆಸಿ ಮಾತನಾಡಿ ದಾನ ಧರ್ಮ ಬಹುಮುಖ್ಯ ಬಡ ಹೆಣ್ಣು ಮಕ್ಕಳ ಸಂಕಷ್ಟವನ್ನು ಅರಿತು ಸಂಘಟಕರು ಆಯೋಜಿಸುವ ಇಂಥ ಕಾರ್ಯಕ್ರಮ ಹೆಮ್ಮೆಯದ್ದು

ഭൂമിയിലുള്ള പച്ചമനുഷ്യരോട് മൃഗാദികളോട് ചരാചരങ്ങളോട് നിങ്ങൾ കരുണ കാണിക്കും എങ്കിൽ ആകാശത്തിന്റെ ഉടയവൻ നിങ്ങളോട് കരുണ കാണിക്കും എന്നാണ് അതിന്റെ ആത്മീയമായ കാര്യങ്ങൾ നേടിയെടുക്കുന്നതിനെ കാണും വളരെ പവിത്രമാണ് ഒരു മനുഷ്യന്റെ ഒരു മനുഷ്യന്റെ അവൻ മനുഷ്യൻ എന്നാണ് അവിടെ അവിടെ മുസ്ലിം എന്ന എന്നിറ്റ്യൂഡിലുള്ളത് ഒരു മനുഷ്യന്റെ പ്രയാസം മാറ്റി കൊടുക്കുന്നവനാണ് ആ മൂന്ന് പള്ളികളിൽ ഭജന ആകാശത്തിലുള്ള അധിപനായ അള്ളാഹു ഭൂമിയിലുള്ളവർക്ക് കരുണ കാണിക്കണം നിങ്ങൾ എന്ന് പറഞ്ഞ ഒരു ഗിഫൻ ടേക്ക് പോളിസിയാണ് ഭൂമിയിലുള്ള പക്ഷ മനുഷ്യരോട് മൃഗാദികളോട് ചരാചരങ്ങളോട് നിങ്ങൾ കരുണ കാണിക്കും എങ്കിൽ ആകാശത്തിന്റെ ഉടയവൻ നിങ്ങളോട് കരുണ കാണിക്കുമെന്നാണ് എന്നാണ് അതിന്റെ ആത്മീയമായ കാര്യങ്ങൾ നേടിയെടുക്കുന്നതിനെ കാണും വളരെ പവിത്രമാണ് ഒരു മനുഷ്യന്റെ ഒരു മനുഷ്യന്റെ അവൻ മനുഷ്യൻ എന്നാണ് അവിടെ അവിടെ മുസ്ലിം എന്ന ആറ്റിറ്റ്യൂഡിനല്ല പറഞ്ഞിട്ടുള്ളത് ഒരു മനുഷ്യന്റെ പ്രയാസം മാറ്റിക്കൊടുക്കുന്നവനാണ് ആ മൂന്ന് പള്ളികളിൽ ഏറ്റു ഭജന ബുദ്ധിമുട്ടുകളും പ്രയാസങ്ങളും അള്ളാഹുവേ സ്വലാത്തുകൊണ്ട് ആ കുടുംബത്തിൽ നിന്നും മരണപ്പെട്ടുപോയ ആരെങ്കിലും ഉണ്ടെങ്കിൽ ആ ചെയ്ത പുണ്മോൽ ചെയ്തുണ്ട് അള്ളാഹുവേ അവർക്ക് സ്വർഗം ഉള്ളിലെ ಸಂಘಟನೆ ಕಳೆದ ಮೂರು ವರ್ಷದಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಂಡು ಈ ವರ್ಷ ಐದು ಬಡ ಕುಟುಂಬದ ಜೋಡಿಗಳಿಗೆ ಕಂಕಣ ಭಾಗ್ಯ ನೀಡಿದ್ದಾರೆ ಈ ಬಾರಿ ಕೊಟ್ಟಮುಡಿ ಸುಂಟಿಕೊಪ್ಪ ಪಿರಿಯಾಪಟ್ಟಣ ತ್ಯಾಗತ್ತೂರು ತಿತಿಮತಿಯ ವಧುವನ್ನು ಆಯ್ಕೆ ಮಾಡಲಾಗಿದೆ ಕಾರ್ಯಕ್ರಮದಲ್ಲಿ ವಧುವರರಿಗೆ ಬೇಕಾದ ಮಾಂಗಲ್ಯ ಚಿನ್ನಾಭರಣ ವಸ್ತ್ರ ಕೈಗಡಿಯಾರವನ್ನು ಸಂಘಟನೆಯಿಂದ ಉದಾರವಾಗಿ ನೀಡಲಾಗಿದೆ ಕೊಡಗು ಜಿಲ್ಲಾ ನಾಯಿಬ್ ಖಾಜಿ ಹಾಗೂ ಸಮಸ್ತ ಕೇಂದ್ರ ಮುಷಾವರ ಸದಸ್ಯರಾದ ಎಂ ಎಂ ಅಬ್ದುಲ್ಲಾ ಫೈಜಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಕಡಂಗ ಮೊಯ್ದೀನ್ ಮಸೀದಿಯ ಖತೀಬರಾದ ರಫೀಕ್ ಲತೀಫಿ ಉದ್ಘಾಟಿಸಿದರು ಈ ಸಂದರ್ಭ ಕೊಡಗು ಜಿಲ್ಲಾ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಹಾಗೂ ಡಿಸಿಸಿ ಸದಸ್ಯರಾದ ಯಾಕೂಬ್ कांग्रेस अलसंख्यात घटकद जिला हनीफ् नापोकलू जमात अद्यक्ष अब्दुल रहमा कड़ंग बद्रिया जमात अद्यक्ष उस्मा केड़पाल जमात अक्ष बशीर मोयीन मुसलियार विराजपेटे पटण पंचायती सदस्य मोहम्मद राफी होद्दूर ग्राम पंचायती अध्यक्ष ए हम्सा यूसुफ मुसलियार उमर फैजी के ए इस्माइल ग्राम पंचायती सदस्य सुबैर जमात कार्यदर्शी रहमान रहमा तमली दारीमी एसएसएफ जिला सुहैब फैजी कड़ंगा एस वैस अक्ष माहिंदारीमी प्रधान कार्यदर्शी हारिस उपाध्यक्ष कोषाधिकारी कोशाधिकारी रहमान रहमा एसएसएफ उपाध्यक्ष जुनाय कार्यदर्शी इक्बा कोशाधिकारी शाफी एडपाल यूसुफ मुस्लिया उस्मा फैजी ಉಮರ್ ಫೈಜಿ ಹನೀಫ್ ಫೈಜಿ ಬದ್ರಿಯಾ ಮಸೀದಿಯಾ ಸದರ್ ಹುಸೈನರ್ ಸದಿ ಗ್ರಾಮ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ಮಾಜಿ ಸದಸ್ಯ ಪ್ರಕಾಶ್ ಪಾಲಚಂಡ ಅಜಿತ್ ಉಲ್ಲಾಸ್ ರಸಿ ಹಾಗೂ ಸಂಘಟನೆಯ ಪ್ರಮುಖರು ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು ಇದಕ್ಕೂ ಮೊದಲು ನಡೆದ ಧ್ವಜಾರೋಹಣವನ್ನು ಮೊಯಿದ್ದೀನ್ ಜಮಾತ್ ಅಧ್ಯಕ್ಷ ಕುನ್ನಿ ಅಬ್ದುಲ್ಲಾ ಹಾಗೂ ಕೆ ಎಸ್ ಎಫ್ ಅಧ್ಯಕ್ಷ ಇಸಾಕ್ ಜಂಟಿಯಾಗಿ ನೆರವೇರಿಸಿದರು ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಅಲಿ ಶಿಯಾಬ್ ತಂಗ್ನಳ್ ಅರಬ್ಬಿಕ್ ಕಾಲೇಜು ಪ್ರಿನ್ಸಿಪಾಲ್ ಉಸ್ಮಾನ್ ಫೈಜಿ ಪ್ರಾರ್ಥಿಸಿದರು ಇಬ್ರಾಹಿಂ ಬಾದುಷಾ ಕೊಡ್ಲಿಪೇಟೆ ನಿರೂಪಿಸಿ ಸೊಹೈಬ್ ಫೈಜಿ ಸ್ವಾಗತಿಸಿ ಸರ್ವರನ್ನು ವಂದಿಸಿದರು